ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ನನ್ನ ಗೋವಾ ವ್ಲಾಗ್ ಪಾರ್ಟ್ ಟೂ ಆಗಿರುತ್ತೆ. ಫಸ್ಟಿಗೆ ನಾವು ಬಾಗಾ ಬೀಚ್ನ ವಿಸಿಟ್ ಮಾಡಿದ್ವಿ. ಯಾವುದೇ ಬೀಚಿಗೆ ಹೋದ್ರೂ ನಮಗೆ ಅಲ್ಲಿ ಆಟ ಆಡೋದಕ್ಕೆ ಪರ್ಮಿಷನ್ ಇರಲಿಲ್ಲ. June, July, August maybe activities ಎಲ್ಲ ಸ್ಟಾಪ್ ಇರುತ್ತೆ. ಸೊ ಬರೀ ನಾವು ಫೋಟೋಸ್ ತಕ್ಕೊಬೋದು. ನೀವು ನೋಡ್ತಿರ್ಬೋದು, ಎಲ್ಲರೂ ಬಂದಿರೋರೆಲ್ಲ ಫೋಟೋಸ್ ತಕ್ಕೊತಿದ್ದಾರೆ. ಆ್ಯಂಡ್ then ಯಾರೂ ಆಟನೂ ಆಡ್ತಿಲ್ಲ. ನಾವು ಸ್ವಲ್ಪ ಎಲ್ಲ ಅಲ್ಲಿ ಕುತ್ಕೊಂಡು ಎಲ್ಲ ವೇವ್ಸ್ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಫ್ರೆಶ್ ಆಗಿ then photo session ಮುಗಿಸಿ, ಎಲ್ಲರೂ ಅಷ್ಟು ಜನದ ಫೋಟೋ ಸೆಷನ್ ಮುಗಿಸ್ಬೇಕಲ್ಲ ನಾವು ಒಬ್ಬರಾದ್ಮೇಲೆ ಒಬ್ಬರು ಅಂತ ಅಲೆಗೆ ವೆಯ್ಟ್ ಮಾಡಿ ಹೆಂಗೆ ಹೊಡಿತಿತ್ತಂದ್ರೆ ಅಲ್ಲೇ ಯಪ್ಪ. So finally one hour one and half hour ನಾವು ಅಲ್ಲೇ ಬೀಚ್ ಹತ್ರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೊರಟ್ವಿ. ಒಂದವೇ ಹೋಗೋಣ ರೂಮ್ಗೆ ಅಂತ ಹೋಗ್ತಿದ್ದಾಗ ಒಂದು ಡ್ರೆಸ್ ಇಷ್ಟ ಆಯಿತು. ಅಲ್ಲಿ ನಿಲ್ಲಿಸಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ನನ್ನ ತಂಗಿದಿರಿಬ್ಬರು ಬಾರ್ಗೇನ್ ಮಾಡ್ತಾಯಿದ್ದಾರೆ. ಯಾವ ಲೆವೆಲ್ಗೆ ಅಂದರೆ ನಂಗೆ ಭಯ ಆಗಿತ್ತು, ಎಲ್ಲಿ ಅಂಗಡಿಯವ್ರು ಹೊಡೆದು ಕಳಿಸ್ತಾನೋ ಅಂತ. ಅವ್ರು ಹೇಳ್ತಿದ್ದಿದ್ಕಿಂತ ಫಿಫ್ಟಿ ಪರ್ಸೆಂಟ್ ಅಲ್ಲ, ಇವರು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಮಾಡಿ ಕೇಳ್ತಾಯಿದ್ರು. ಆ್ಯಂಡ್ then ಪಕ್ಕದಲ್ಲಿ ಮೋಮೋಸ್ ಇತ್ತು, ಎಲ್ರಿಗೂ ಫೇವ್ರೇಟು. ಮೋಮೋಸ್ ತೊಗೊಂಡು ತಿಂದು ರೂಮಿಗೆ ಹೋದ್ವಿ. ಎಲ್ಲೂ ಬೀಚಸಲ್ಲಿ ನಮಗೆ ಅಲೋ ಇರಲಿಲ್ವಲ್ಲ ಆಟ ಆಡೋಕ್ಕೆ, ರೂಮಲ್ಲೇ ಹೆಂಗೋ ಸ್ವಿಮ್ಮಿಂಗ್ ಪೂಲ್ ಇತ್ತು ಅಂತ ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳ್ದು ಅಣ್ಣ ಒಬ್ಬನ್ನ ಬಿಟ್ಟು ನಾವೆಲ್ಲರೂ ಆಡಿದ್ವಿ. ಪಾಪುಗೆ ನಾನು ಆನ್ the way ಬರ್ತಾನೆ ಟ್ಯೂಬ್ ತೊಗೊಂಡು ಬಂದಿದ್ದೆ, ಅವನು ಇಲ್ಲಿ ಆಟ ಆಡ್ತಾನೆ ಅಂತ. ಅವನಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ಆಟ ಆಡ್ದ. ನಾವು ಗರ್ಲ್ಸ್ ಯಾರೂ ಇಳಿತಿರ್ಲಿಲ್ಲ. ಸೊ ನನ್ನ ತಮ್ಮನ ಸಾಹಸ ನೋಡಿ ನನ್ನ ನಮ್ಮ ಅಕ್ಕನ ಇಬ್ಬರೂ ಹಿಡ್ಕೊಂಡೋಗಿ ಎತ್ತಿ ಬಿಸಾಕ್ದ. ಹಂಗೆ ಎಲ್ಲರೂ ಇಳಿದ್ವಿ, ಆ ಅಣ್ಣನೊಬ್ಬನ್ನ ಬಿಟ್ಟು ಸಖತ್ ಎಂಜಾಯ್ ಮಾಡಿದ್ವಿ. ಲೈಕ್ ಟೂ ಅವರ್ಸ್ ಆಟ ಆಡಿದ್ವಿ, ನಮಗೆ ಗೊತ್ತಿಲ್ಲ. ನಾವು ಮುಂಚೆನೇ ಏನು ಡಿಸೈಡ್ ಆಗಿದ್ವಿ ಅಂದರೆ, ನಾವು ನೈಟೆಲ್ಲ ಟ್ರಾವೆಲ್ ಆಗಿದೆ ಆ್ಯಂಡ್ then ಮಳೆ ಇದೆ, ಸೊ ಜಾಸ್ತಿ ಇವತ್ತು ನಮಗೆ ಸ್ಟ್ರೆಸ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ರೆಸ್ಟು ತೊಗೊಂಡ್ವಿ. ಹಂಗೆ ನಾವು ಎಂಜಾಯ್ ಮಾಡಿದ್ವಿ, ಸ್ವಲ್ಪ ಶಾಪಿಂಗು ಎಲ್ಲ ಹೋಗಿದ್ವಿ ಫಸ್ಟೇ. ಆ್ಯಂಡ್ then ನಾವು ನೆಕ್ಸ್ಟ್ ಹೋಗಿದ್ದು ಕೆಸಿನೋಗೆ. ನೈಟ್ ಸೆವೆನ್ ಓ ಕ್ಲಾಕ್ಗೆ ಹೋದ್ವಿ, ಸ್ವಲ್ಪ ಬೇಗ ಹೋಗೋಣ ಅಂತ. ಯಾಕಂದರೆ ನಾವು ಕಸ್ ಕೆಸಿನೋಗೆ ಹೋಗಬೇಕಾದ್ರೂ ಕಂಪ್ಲೀಟ್ ನಮಗೆ ಮಳೆನೇ ಇತ್ತು. Thank god ನಾವೆಲ್ಲ ರೈನ್ ಕೋಟ್ ತೊಗೊಂಡಿದ್ವಿ. ಆ್ಯಂಡ್ then ಟ್ಯಾಕ್ಸಿಗೆ ಟ್ರೈ ಮಾಡಿದ್ವಿ, ನಮಗೆ ಸಿಕ್ಕಲೇ ಇಲ್ಲ. ಯಾಕಂದರೆ ಮಳೆ ಇದ್ದಿದ್ರಿಂದ ಎಲ್ಲ ಟ್ಯಾಕ್ಸಿನೂ ಬುಕ್ ಆಗೋಗ್ಬಿಟ್ಟಿತ್ತು. ಫಸ್ಟ್ ಟೈಮ್ ನಾನು ಕೆಸಿನೋಗೆ ಹೋಗ್ತಾ ಇರೋದು. ಗೋವಾ ಇದು ಬಂದು ನಂದು ಸೆಕೆಂಡ್ ಟೈಮ್. ಬಟ್ ನಾನು ಆ ಟೈಮ್ ಬಂದಾಗ ಬರೀ ಪಬ್ ಹೋಗಿದ್ದೆ, ಲೈಕ್ ಸೆವೆನ್ ಇಯರ್ಸ್ ಬ್ಯಾಕು. ಈ ಸಲ ನಾನು ಕೆಸಿನೋ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ. ಆಲ್ರೆಡಿ ಅಕ್ಕ ಅಣ್ಣ ವಿಸಿಟ್ ಮಾಡಿದ್ದಾರೆ. ಅಪಾರ್ಟ್ ಫ್ರಮ್ that ಇನ್ನು ನಾವು ಯಾರ್ಯಾರು ಬಂದಿದ್ದೀವಿ, ನಾನು ನನ್ನ ತಮ್ಮ ಒಟ್ಟಿಗೆ ಬಂದಿದ್ದು ತೇಜಸ್ಸು, ಇನ್ನೆಲ್ಲರೂ ಫಸ್ಟ್ ಟೈಮ್ ಬಂದಿರೋದು. ಎಲ್ಲ ರೆಡಿ ಆಗಿದ್ದೀವಿ ನೋಡಿ ಬ್ಯಾಂಕ್. ಬಟ್ ಅಲ್ಲಿ ಎಂಟ್ರೆನ್ಸಲ್ಲಿ ನಮಗೆ ವಿಡಿಯೋ ತೆಗಿಯಂಗಿಲ್ಲ. ವಿಡಿಯೋ ಒಂದ್ಸಲಿ ಅವರೇ ಬಂದು ಡಿಲೀಟು ಮಾಡಿಸಿದ್ರು, ವಿಡಿಯೋ ಇಲ್ಲ ಅಂತ. ನಾವು ತೊಗೊಂಡಿದ್ದು ಮೆಜೆಸ್ಟಿಕ್ ಪ್ರೈಡ್, ಅಲ್ಲಿ ಕೆಸಿನೋ ಪ್ರೈಡ್ ಏನಿದೆ ಅದಕ್ಕೆ ನಾವು ಟಿಕೆಟ್ ತೊಗೊಂಡಿದ್ದು. ಅದು ಟಿಕೆಟ್ ಚಾರ್ಜಸ್ ಬಂದು ಟೂ ಪಾಯಿಂಟ್ ಫೈವ್ ಒಬ್ಬರಿಗೆ. ಟ್ವೆಂಟಿ ಒನ್ ಇಯರ್ಸ್ ಆಗಿರಬೇಕು. If in case ಅವ್ರು ಏನಾದ್ರು ಏಯ್ಟೀನ್ ಟು ಟ್ವೆಂಟಿ ಒನ್ ಇದ್ದರೆ ತೌಸಂಡ್ ರುಪೀಸ್ ಚಾರ್ಜ್ ಅಂತ. ಸೊ ತೊಗೊಂಡು ಎಲ್ಲರೂ ನೀವು ನೋಡ್ತಿರ್ಬೋದು, we are waiting ಹೇಗಿರುತ್ತೆ ಒಳಗಡೆ ನೋಡೋಕ್ಕೆ ಅಂತ. ನಮಗೆ ಅದು ಒಂದು ಅಯ್ಯೋ ತೆಗಿಯೋಕ್ಕೆ ಬಿಡ್ತಾರೋ ಇಲ್ವೋ ವಿಡಿಯೋ ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಯಾಕಂದರೆ ಸ್ಟಾರ್ಟಿಂಗ್ ಆಲ್ರೆಡಿ ನಮಗೆ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿಸ್ಬಿಟ್ಟಿದ್ರು. ಇದು ಬಂದು ಎಂಟ್ರೆನ್ಸು, ನೀವು ನೋಡ್ತಿರ್ಬೋದು.
Cheese.
ಫಸ್ಟ್ ಅನ್ನ ತಿಂದ್ಬಿಡ.
ಅನುಕಾ ಮೋಕಿ ಹಾಯ್ ಅನು ವ್ಲಾಗಲ್ಲಿ. ಅವ್ನು ತಿನ್ನೋದ್ರಲ್ಲಿ ಬ್ಯುಸಿ ಇವಾಗ.
ತಿನ್ಸೋದ್ರಲ್ಲಿ ಕೊಡು, ಫಸ್ಟ್ ಅನ್ನ ತಿಂದ್ಬಿಡು ಆಮೇಲೆ.
ಆಮೇಲೆ ನೈಟು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಾರಿ ರೂಮಿಗೆ ಹೋಗೋಷ್ಟರಲ್ಲೇ ಲೆವೆನ್ ಥರ್ಟಿನೇ ಹೋಗ್ಬಿಟ್ಟಿತ್ತು. ಆವಾಗಲೂ ಸ್ವಲ್ಪ ಮಳೆ ಇತ್ತು, ಬಟ್ ಫುಲ್ ಲೈಟಿಂಗ್ಸು, ಜನ ಎಲ್ಲ ಒಳ್ಳೆ ಇನ್ನು seven o'clock eight o'clock ಇದ್ದಂಗಿತ್ತು. ಬಂದು ತುಂಬ ಸುಸ್ತಾಗಿತ್ತು, ರೆಸ್ಟ್ ಮಾಡಿದ್ವಿ ಎಲ್ಲರೂ.
Welcome back ಸ್ನೇಹಿತರೆ, ಇದು ನಮ್ಮ ಎರಡನೇ ದಿವಸ ಗೋವಾನಲ್ಲಿ. ಇವತ್ತು ನಾವು ಒಂದು ಡಾಲ್ಫಿನ್ ಶೋ ಇದೆ, ಆಮೇಲೆ ಫೋರ್ಟ್ಗೆ ಹೋಗ್ಬೇಕು. ಆ್ಯಂಡ್ ಮಳೆ ಮಳೆ ಬಂದಿಲ್ಲ ಅಂದರೆ ವಾಟರ್ ಆ್ಯಕ್ಟಿವಿಟೀಸ್ ಬಾಗಾ ಬೀಚ್ಗೆ ಹೋಗ್ತೀರಿ.
ವಾಟರ್ ಆಕ್ಟಿವಿಟೀಸು, ಶಾಪಿಂಗ್.
ಶಾಪಿಂಗ್ ಇದೆ, ನಾನು ನಾನು ಶಾಪಿಂಗ್ ಮಾಡಬೇಕು, ಕರ್ಕೊಂಡು ಹೋಗ್ತಲ್ಲ ಶಾಪ್.
ನನಗೆ ನನ್ನ ತಮ್ಮ ಏನೋ ಕೊಡಿಸ್ತಿದ್ದಾನಂತೆ. ಇದು ರೆಕಾರ್ಡು, ಇದು ಇದು ಪ್ರೂಫ್, ಇದು ಇವ್ರು ನನಗೆ ಕೊಡಿಸ್ತಾನೆ.
ಸೊ ನಾನು ಶಾಪಿಂಗ್ ಹೋಗೋಣ ಅಂತ ಕೇಳ್ತಾನೆ ಇದ್ದೀನಿ, ಇವ್ರು ಕರ್ಕೊಂಡು ಹೋಗ್ತಲ್ಲ.
ನಾನೀಗ ಇವಾಗ ಹೆಂಗ್
ಸೊ ಇವತ್ತು ಮಳೆ ಬಂದಿಲ್ಲ ಅಂದರೆ ಶಾಪಿಂಗ್ ಹೋಗ್ತೀರಿ, ಮಾರ್ಕೆಟ್ ಹೆಂಗಿರುತ್ತೆ ಅದು ಇದು ಎಲ್ಲ ತೋರಿಸ್ತೀರಿ. ಆ್ಯಂಡ್ ನಿನ್ನೆ ಅನ್ಫಾರ್ಚುನೇಟ್ಲಿ ಕೆಸಿನೋಗೆ ಹೋದಾಗ ಬಿಟ್ಟಿಲ್ಲ ರೆಕಾರ್ಡ್ ಮಾಡೋಕ್ಕೆ. ನಾನು ನಾನು ಒಂದು ಟ್ವೆಂಟಿ ಸೆಕೆಂಡ್ಸ್ ಏನೋ ರೆಕಾರ್ಡ್ ಮಾಡಿದ್ದೆ, ಅವ್ರ ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡಿ ಆಮೇಲೆ ಮತ್ತೆ <laughs> ರೀಸೈಕಲ್ ಬಿನ್ನಿಂದ ಡಿಲೀಟ್ ಮಾಡಿಸಿದ್ರು. ಸೊ ಅಲ್ಲಿ ಒಳಗಡೆ ಏನು ಮಾಡೋಕ್ಕಾಗಿಲ್ಲ.
ಸೊ ಕೆಸಿನೋಲಿ ಇವಾಗ ನಮ್ಗೆ ಗೊತ್ತಿಲ್ಲ, ಪ್ರೀವಿಯಸ್ ಎಲ್ಲ ಇತ್ತಂತೆ, ವಿಡಿಯೋಸ್ ಮಾಡ್ಬೋದಿತ್ತಂತೆ. ಬಟ್ ಇವಾಗ ನಮ್ಗೆ ವಿಡಿಯೋಸ್ ಮಾಡೋದಕ್ಕೆ ಕೊಡ್ತಾನೆ ಇಲ್ಲ ಅವರು, ಬಿಡ್ತಾನೂ ಇಲ್ಲ. ಹೌದು, ನಾವು ನೋಡೋಣ ಇವತ್ತು ಯಾವ್ಯಾವ ಜಾಗ ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ. Let's start the day two of Goa.
Yes, come on.
ನಾವು ರೂಮ್ ಮಾಡಿದ್ದೀವಲ್ಲ, ಅದರಲ್ಲೇ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಇತ್ತು ನಮಗೆ. ಸೊ that ಆಪ್ಷನ್ನ ಸೆಲೆಕ್ಟ್ ಮಾಡಿದ್ವಿ, ಜಸ್ಟ್ because ಮತ್ತೆ ಬ್ರೇಕ್ಫಾಸ್ಟ್ಗೆ ಆಚೆ ಬಂದು ಉಟ್ಕೊಂಡು ತಿನ್ನೋದೆಲ್ಲ ಆಗಲ್ಲ. ಒಟ್ಟಿಗೆ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸಿನೇ ನಾವು ರೂಮಿಂದ ಯಾವಾಗಲೂ ಆಚೆ ಬರಬೇಕು ಅನ್ನೋ ಪ್ಲ್ಯಾನ್ ಇತ್ತು. ನಾವು ಹೋಗಿದ್ದು ಫಸ್ಟ್ ಜಾಗ ಅಗೋಡಾ ಫೋರ್ಟು. ನಾವು ಗೊತ್ತಲ್ಲ, ಎಲ್ಲರೂ ಒಂದು ಸೈಕಲ್ ಗ್ಯಾಪಲ್ಲಿ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ಶಾಪಿಂಗ್ ಅಂತ ನಿಂತ್ಕೊಂಬಿಡೋದು. ಪಾಪುಗೆ ಹ್ಯಾಟ್ ತಂದಿದ್ದೆ, ಬಟ್ ರೂಮಲ್ಲಿ ಬಿಟ್ಬಿಟ್ಟಿದ್ದೀನಿ. ಮಳೆ ಇತ್ತಲ್ಲ, ಏನು ವೆದರ್ ಏನು ಅಷ್ಟು ಬಿಸಿಲಿರಲ್ಲ ಅಂತ ಅಂದ್ಬಿಟ್ಟು ರೂಮಲ್ಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಯಪ್ಪ, ನೋಡಿದ್ರೆ ಹೆವಿ ಬಿಸಿಲು. ಹೋಗಿದ ತಕ್ಷಣ ತಡೆಯೋಕ್ಕಾಗಲಿಲ್ಲ. ಎಲ್ಲರೂ ಒಂದು ಫ್ರೆಶ್ ಲೈಮ್ ಸೋಡಾ ಕುಡಿದ್ಬಿಟ್ಟು ಹ್ಯಾಟ್ ಬೇಕಿರೋರು ಹ್ಯಾಟು ಗ್ಲಾಸಸ್ ಎಲ್ಲ ನೋಡಿಕೊಂಡು, ನನ್ನ ತಮ್ಮ ಒಬ್ಬ ಹ್ಯಾಟ್ ತೊಗೊಂಡ ಅಷ್ಟೇ. ಎಂಟ್ರಿ ಟಿಕೆಟ್ ತಗೊಂಡು ಹೊರಟ್ವಿ. ಅಣ್ಣ ಬರಲಿಲ್ಲ, ಅಣ್ಣ ಎಲ್ಲೂ ಬರ್ತಾ ಇರಲಿಲ್ಲ. ನಮ್ಮನ್ನೆಲ್ಲ ಜಾಗ ತೋರಿಸಿ ಡ್ರಾಪ್ ಮಾಡಿ ಅಣ್ಣ ಅಯ್ಯೋ ನಾನು ನೋಡಿರೋ ಪ್ಲೇಸೇ ಎಸ್ಸಲ್ಲಿ ಅಮ್ಮ ಬರಲಿ ಹೋಗಿ ಅಂತ ಕಳಿಸ್ಕೊಡ್ತಾ ಇದ್ದ ಅವ್ನ ಪಾಡಿಗೆ. ಒಂದು ಸುಮ್ಮನೆ ವೇಸ್ಟ್ ಎಂಟ್ರಿ ಟಿಕೆಟ್ ಅಲ್ಲ ಅಂತ. ನಾವು ಹೋಗೋದು ಒಂದು ಸ್ವಲ್ಪ ದೂರ, ರೆಸ್ಟ್ ತೊಗೊಳ್ಳೋದು, ಫೋಟೋ ಶೂಟ್ ಮಾಡೋದು, ನನ್ನ ಇನ್ನೊಂದು ಸ್ವಲ್ಪ ಹೊತ್ತು ಎಕ್ಸ್ಪ್ಲೋರ್ ಮಾಡೋದು, ಇದೇ ಮಾಡ್ತಾಯಿದ್ವಿ. ನಾವು ಹೋಗಿದ್ದು ಮಂಡೇ ನೋಡಿ ಎಷ್ಟು ಜನ ಇದ್ದಾರೆ. ನಮ್ಮ ಥಾಟ್ ಏನು, ಏ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಜನನೇ ಇರಲ್ಲ ಅಂತ. ಹೋಗಿ ಒಳಗಡೆ ನೋಡಿದ್ರೆ ಎಷ್ಟು ಜನ ಗೊತ್ತಾ. ಬಟ್ ಒಂಥರ ಫೋರ್ಟ್ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು.
ಮುಂಚೆ ವಿಡಿಯೋಸ್ ನೋಡ್ದಂಗೆ ಫೋರ್ಟ್ಗೆ ಹೋಗಿ ಬಂದಿದ್ದೀರಿ ಇವಾಗಷ್ಟೇ. ಇವಾಗ ಎಲ್ಲ ಡ್ರೆಸ್ ಚೇಂಜ್ ಮಾಡಬೇಕಂತೆ. ಆ್ಯಂಡ್ ಡ್ರೆಸ್ ಚೇಂಜ್ ಮಾಡ್ಬೋದು, ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನೆಕ್ಸ್ಟ್ ಎಲ್ಲಿ ಅಕ್ಕ?
ಸೊ ಇವಾಗ ನಾವು ವಾಟರ್ ಆ್ಯಕ್ಟಿವಿಟೀಸ್ಗೆ ಹೋಗೋಣ ಅಂತಿದ್ವಿ, ಬಟ್ ಡಾಲ್ಫಿನ್ ಸ್ಪಾಟಿಗೆ ಹೋಗಿದ್ವಿ. ನಮಗೆ ಅಲ್ಲಿ ಡಾಲ್ಫಿನ್ ಯಾವುದೂ ಕಾಣಿಸ್ಲಿಲ್ಲ. ಅದಕ್ಕೋಸ್ಕರ ಅದ್ರ ವಿಡಿಯೋಸ್ ನಾನು ಯಾವುದು ಕವರ್ ಮಾಡಲಿಲ್ಲ, ಹಾಕಲಿಲ್ಲ. ತ್ರೀ ಫಿಫ್ಟಿ ಕೊಟ್ಟರೆ ನಿಮಗೆ ಲೈಕ್ ಬೋಟಲ್ಲಿ ಕರ್ಕೊಂಡೋಗಿ ಅಲ್ಲಿ Ganesha temple and some beach spot ಎಲ್ಲ ತೋರಿಸ್ತಾರೆ. ನಮ್ಗೆ ಯಾವುದು ಡಾಲ್ಫಿನ್ ಸ್ಪಾಟ್ ಆಗಿಲ್ಲ, ಸೊ that ನಾನು ವಿಡಿಯೋ ಕವರ್ ಮಾಡಲೂ ಇಲ್ಲ. ಅಲ್ಲಿ ಮರ್ತೋಗ್ಬಿಟ್ಟಿದ್ದೆ ನಾನು, ಬ್ಯಾಗ್ನ ಗಾಡಿಯಲ್ಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಅದಕ್ಕೆ ಅದು ಒಂದು ಸ್ಪಾಟ್ ಮಿಸ್ ಆಗಿದೆ. ನಾವು ನಾವು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು will take some rest and will go to do water activities and shopping ಅಂತ ಅಂದ್ಕೊಂಡಿದ್ವಿ ಇವತ್ತು. ನೋಡೋಣ, ಇನ್ನು ಏನೇನೋ ಪ್ಲ್ಯಾನ್ ಆಗುತ್ತೆ, ಬಟ್ ಅದು ಸಡನ್ನಾಗಿ ಮಿಸ್ ಆಗ್ತದೆ. ಸೊ that ಇವಾಗಲೇ ಏನೂ ಹೇಳೋಕ್ಕಾಗಲ್ಲ. ಹೋದ್ಮೇಲೆ ಎಲ್ಲಿಗೆ ಹೋಗ್ತೀವಿ ಅಂತ ಪ್ರಾಪರಾಗಿ ಗೊತ್ತಾಗುತ್ತೆ ನಿಮಗೆ.
ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಸ್ವಿಮ್ಮಿಂಗ್ ಮಾಡೋದು, ಆಮೇಲೆ ಬೇರೆ ಕೆಲಸ.
ಓ ಎಲ್ಲರೂ ಯಪ್ಪ ಬಿಸಿಲು ಸಾಕಾಯಿತು ಅಂದ್ಬಿಟ್ಟು ರೆಸ್ಟ್ ತೊಗೊಳ್ಳೋಣ ಅಂತ ಬಂದರೆ ಸೈಕಲ್ ಗ್ಯಾಪಲ್ಲೇ ಇವನು ಒಬ್ಬನೇ ಹೋಗ್ಬಿಟ್ಟಿದ್ದಾನೆ ಕೆಳಗಡೆ ಟ್ಯೂಬ್ ತೊಗೊಂಡು ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ. ಯಾರೂ ಇಲ್ಲ, ಧೈರ್ಯ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಆಮೇಲೆ ಅಯ್ಯೋ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಎಲ್ಲರೂ ರೆಸ್ಟ್ ಮಾಡ್ತಿದ್ರೆ ನಾನು ಇವನ ಹತ್ರ ಹೋಗಿದ್ದಾಯಿತು. ಎಷ್ಟು ಕ್ವಾಟ್ಲೆ ಕೊಡ್ತಾನೆ ನನ್ನ ಮಗ ಅಂದರೆ. ಆಮೇಲೆ ಹೋಗಿ ಇವನಿಗೆ ಒಂದು ಸ್ವಲ್ಪ ಹೊತ್ತು ಮತ್ತೆ ಸ್ವಿಮ್ ಮಾಡಿಸಿದ್ದು. ಎಲ್ಲರೂ ರೆಸ್ಟ್ ಮಾಡಿದ್ರು, ನಾನು ಅಲ್ಲಿ ಕುತ್ಕೊಂಡು ನಾನು ನನ್ನ ತಮ್ಮಂದಿರಿಬ್ಬರು ಸ್ವಲ್ಪ ಸ್ವಿಮ್ಮಿಂಗ್ ಮಾಡಿಸಿ ಹೊರಟ್ವಿ, ಹೋಗೋಣ ನೋಡೋಣ ವಾಟರ್ ಆ್ಯಕ್ಟಿವಿಟೀಸ್ ಅಂತ. ಆ್ಯಂಡ್ then ಊಟ ಮಾಡಿರಲಿಲ್ಲ ನಾವು. ಆ ಬಿಸಿಲಿಗೆ ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಹೊಟ್ಟೆ ತುಂಬಿಟ್ಟಿತ್ತು. ಬಂದು ಎಲ್ಲರೂ ರೆಸ್ಟ್ ಮಾಡಿದ್ರು. ಫೋರ್ ಓ ಕ್ಲಾಕ್ ಆಗಿತ್ತು. ಸರಿ ಹೊರಟ್ವಿ, ಫಸ್ಟು ಊಟ ಮುಗಿಸ್ಬಿಡೋಣ, ಆಮೇಲಿಂದ ಏನು ವಾಟರ್. ನನ್ನ ತಮ್ಮ ಹೋಗಿ ಬಂದಿದ್ನಂತೆ, ಕೇಳ್ಕೊಂಬಂದಂತೆ ಮುಂಚೆ, ಯಾವುದೇ ವಾಕ್ ವಾಟರ್ ಆ್ಯಕ್ಟಿವಿಟೀಸ್ ಇಲ್ಲಿ ನಡೀತಿಲ್ಲ, ಪಂಜಿಮಲ್ಲಿ ಒಂದೇ ಕಡೆ ನಡೀತಿರೋದು ಅಂತ ಅವ್ರು ಹೇಳಿದ್ರಂತೆ. ಬಟ್ ಆಯಿತು ನೋಡೋಣ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಊಟ ಮುಗಿಸೋಣ ಅಂತ ಸಾಗರ್ಗೆ ಬಂದ್ವಿ. ಯಾಕಂದರೆ ಮಂಡೇ ಆದ್ದರಿಂದ ಪ್ಯೂರ್ ವೆಜ್ಜು. ಎಲ್ಲರೂ ಊಟ ತೊಗೊಂಡು, ಊಟ ಬೇಡ ಬೇಡ ಅಂತಿದ್ವಿ, ಬಟ್ ಎಲ್ಲರೂ ಹೋಟೆಲ್ಗೆ ಹೋಗಿದ ತಕ್ಷಣ ಎಲ್ಲರೂ ಸ್ವಲ್ಪ ಅದು ಇದು ಎಲ್ಲ ತೊಗೊಂಡು ಊಟ ಮುಗಿಸಿದ್ವಿ. ಫೋರ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಓ ಊಟ ಮುಗಿಸ್ಬಿಟ್ಟು ಹೋಗಿ ಬ್ರೇಡ್ ಹಾಕಿಸ್ಕೊಂಡ್ವಿ. ತುಂಬ ಇಷ್ಟ ಆಯಿತು. ಎಲ್ಲರೂ ಈ ತಮ್ಮ ಅಣ್ಣಂದಿರನ್ನ ಕರ್ಕೊಂಡು ಹೋಗ್ಬಿಟ್ರೆ ಕಮೆಂಟ್ಸು ಅದು ಬೇಡ ಇದು ಬೇಡ ಅನ್ನೋ ಇದರಲ್ಲೇ ಯಪ್ಪ ನಮ್ಗೆ ಯಾವುದಪ್ಪ ಸೆಲೆಕ್ಟ್ ಮಾಡೋದು ಅನ್ನೋಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಇವ್ರ ಮಾತಲ್ಲೇ ನಾನು ಇನ್ನೊಬ್ಳೆ ತಂಗಿ ಹಾಕ್ಸ್ಕೊಂಡಿದ್ದು ಬ್ರೇಡ್ನ ನಾನು ತೆಗಿಯೋದು ಮರ್ತೋಗ್ಬಿಟ್ಟೆ. Then ನಾನು ಹಾಕ್ಸ್ಕೊಂಡೆ, ಯಾವ ಥರ ಹಾಕ್ಸ್ಕೊಂಡೆ ನೋಡಿ ಯಾವ ಥರದ್ದು ಅಂತ.
ಹೇಗನ್ಸ್ತಿದೆ ಅನುಕ?
ಹೇಗೋ ಅನಿಸ್ತಾ ಇದೆ.
ನೀ ಫಸ್ಟ್ ಟೈಮ್ ಮಾಡ್ಸ್ಕೊಂತ ಇದೀಯಾ? ಗೋವಾಗ್ ನಾಲ್ಕು ಸಲ ಬಂದು ಹೋಗಿದ್ಯಾ, ಫಸ್ಟ್ ಟೈಮಾ?
ಇಲ್ಲ, ಇದು second time. Last time temporary tattoo ಹಾಕ್ಸಿದ್ದೆ ಗೋವಾದಲ್ಲೇ, try ಮಾಡಿದೆ. And this is the first time ನಾನು ಎಲ್ಲರೂ ಬ್ರೇಡ್ ಹಾಕ್ಸ್ಕೊತಾ ಇರ್ತಾರೆ ಅಂತ ಈ ಸಲ ಮಾಡಿಸಿದೆ.
ಓಕೆ.
ನೋಡೋಣ ಹೇಗೆ ಕಾಣ್ತೀನಿ ಅಂತ.
ಅನುಕ, ನಿಜ ಇದು ಸರಿ ಇಲ್ಲ, ಚೆನ್ನಾಗಿಲ್ಲ, ಅದು ಹಾಕ್ಸ್ಕೊಬೇಕಿತ್ತು.
ಫೈನ್, ಬೇಡ, ಇದೇ ಚೆನ್ನಾಗಿ.
ನಾನು ಹೋಗಿದ್ದ ಬೀಚಸ್ಗಳಲ್ಲಿ ನಂಗೆ ಈ ಬೀಚ್ ತುಂಬಾ ಇಷ್ಟ ಆಯಿತು. ಫುಲ್ಲು ಅದೇನೋ ಒಂಥರ ಅಟ್ಮಾಸ್ಫಿಯರ್ ಏನೋ ಒಂಥರ ನನಗೆ ಇಷ್ಟ ಆಯಿತು. ಅಂದರೆ ನನ್ನ ಸಿಸ್ಟರ್ ಬಿಫೋರ್ ಬಂದಿದ್ಲಂತೆ, ಅವಳು ಹೇಳ್ತಿದ್ಲು ಇದು ಸನ್ಸೆಟ್ ನೋಡಿಕೊಂಡು ಆ ಮಣ್ಣು ಮೇಲೆ ಕೂತ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ ಅಂತ. ಆಬ್ವಿಯಸ್ಲಿ ಹೆಂಗೋ ಆ್ಯಕ್ಟಿವಿಟೀಸ್ ಇಲ್ಲ, ಆಟ ಆಡೋಕ್ಕೆ ಬಿಡ್ತಿಲ್ಲ, ಬಟ್ ಇದೇನಿದೆ ಇಲ್ಲಿ ನೋಡಿಕೊಂಡು ಆ ಬೀಚ್ ಮುಂದೆ ಕೂತ್ಕೊಂಡು ಒಂಥರ ಫೀಲ್ ತುಂಬಾ ಚೆನ್ನಾಗಿ ಅನಿಸ್ತಾಯಿತ್ತು. ತುಂಬ ಖುಷಿ ಆಯಿತು ಸನ್ಸೆಟ್ ನೋಡೋಕ್ಕೆ.
ಸೊ ಇವಾಗ ನಾವು ಒಂದು ಬೀಚಿಗೆ ಬಂದಿದ್ದೀರಿ. ಇಲ್ಲಿಂದ ಸನ್ ಸನ್ಸೆಟ್ ನೋಡೋಕ್ಕೆ ಸಕ್ಕತ್ತಾಗಿರುತ್ತೆ ಅಂತ ಅನುಕಾ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು. ಸೊ ಇಲ್ಲಿಂದ ಸನ್ಸೆಟ್ ನೋಡಕ್ ಬಂದಿದ್ದೀರಿ. ಇವಾಗ ಎಲ್ಲರೂ
ಬ್ಲ್ಯಾಕ್ ಬಾಯ್ಸ್ ಅಲ್ಲೆಲ್ಲ ಸ್ವಲ್ಪ ಕಿರ್ಚಾಡ್ತಾ ಇದ್ದಾರೆ, ಜಸ್ಟ್ because photo session ನಡೀತಾ ಇದೆ. ನೀವು ನೋಡ್ತಿರ್ಬೋದು.
ಸೊ ಇಲ್ಲಿ ನೋಡ್ರಿ, ಅಲ್ಲಿ ಫೋಟೋ ಶೂಟು, ಇಲ್ಲಿ ಫೋಟೋ ಶೂಟು, ಏನೇನೋ ಮಾಡ್ತಾ ಇದಾರೆ, ಮಾಡ್ಲಿ. ಆಮೇಲೆ ಇನ್ನೊಂದು ಸಮ್ ಫಾರ್ಟಿ ಫೈವ್ ಮಿನಿಟ್ಸ್ ಏನೋ ಸನ್ಸೆಟ್ ಬರುತ್ತೆ.
ನಾವು ಹೋಗಿ ಮಾಡ್ತೀವಿ.
ಸೊ ಸನ್ಸೆಟ್ದು ಫೋಟೋಸು ನಾನು ಹಿಡಿತೀನಿ, ಅನುಕ ಹಾಕುತ್ತೆ. ಆಮೇಲೆ ನೆಕ್ಸ್ಟ್ ಅಪ್ಡೇಟ್ಸ್ ಕೊಡ್ತೀನಿ.
ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ತುಂಬ ಹೊತ್ತು ಸ್ಪೆಂಡ್ ಮಾಡಿದ್ವಿ ಸನ್ಸೆಟ್ ನೋಡಿಕೊಂಡು ಇಲ್ಲಿ ಬೀಚಲ್ಲಿ. ತುಂಬ ಆರಾಮ್ ಅನಿಸ್ತಾ ಇತ್ತು ನಮಗೆ. ಒಂಥರ ಮನಸ್ಸಲ್ಲಿರೋ ಯಾವುದೇ ಒಂಥರ ಹ್ಯಾಪಿ ಇರಲಿ, ಸ್ಯಾಡ್ ಇರಲಿ, ಎಲ್ಲ ಫೀಲಿಂಗ್ಸ್ನ ಇಲ್ಲಿ ಕುತ್ಕೊಂಡು ಆ ವೇವ್ಸ್ನ ನೋಡಿಕೊಂಡು ವಾವ್ what a feeling ಅಂತ ಹೇಳ್ಬೋದು. And then thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಂದು ಸ್ವಲ್ಪ ಫೋಟೋ ಸೆಷನ್ನು ವಿಡಿಯೋ ಸೆಷನ್ ಮುಗಿಯೋದೇ ಇಲ್ಲ. ಸೊ ಪಾರ್ಟ್ ತ್ರೀ ವ್ಲಾಗಲ್ಲೇ then ಅದು ಲಾಸ್ಟ್ ವ್ಲಾಗ್ ಆಗಿರುತ್ತೆ, ಅದನ್ನು ಮಿಸ್ ಮಾಡ್ದಿರ ನೋಡಿ. And thank you so much. Bye, love you.